ಕೈಯಲ್ಲಿ ಕೇವಲ ಅನ್ನದ ಪಿಡಿಚೆ, ದನದ ಮಾಂಸದ ತುಂಡುಗಳ ಕ್ಯಾರಿ ಬ್ಯಾಗ್. ಫಿಮ್ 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 ಫಿಮ್. ಏಕಕಾಲಕ್ಕೆ ನಾನು ಮತ್ತು ಸೌರವ್ ಫೈರ್ ಮಾಡತೊಡಗಿದೆವು. ಒಂದು ಗುಂಡು ಹಾರಿಸುವ ಸಂಪ್ರದಾಯವೇ ಇಲ್ಲ. ಪ್ರತಿ ಸಲ ಎರಡು ಗುಂಡು, ಒಟ್ಟು 14. ಸೌದಿಯ ಶ್ರೀಮಂತ ನೆಲಕ್ಕೆ ಅಂಗಾತ ಬಿದ್ದಿದ್ದ. ಕ್ಯಾರಿ ಬ್ಯಾಗ್ನಿಂದ ಹೊರಕ್ಕೆ ಚೆಲ್ಲಿದ ಅನ್ನ, ದನದ ಮಾಂಸದ ಕೆಂಪನೆಯ ತುಣುಕುಗಳು ಮತ್ತು ಇಟಾಲಿಯನ್ ಬ್ರೆಡ್. ಅಲ್ಲಾ! ಮೊಟ್ಟ ಮೊದಲ ಹತ್ಯೆ ಹಾಗೆ ನಡೆದು ಹೋಗಿತ್ತು. ನಂತರದ ಸಮಸ್ತ ಸಾವುಗಳಿಗೆ ಸ್ಪಷ್ಟ ಮುನ್ನುಡಿಯಾಗಿ. ಸೌರವ್ ನನಗಿಂತ ಚುರುಕಾಗಿ ಫೈರ್ ಮಾಡಿದ್ದ. ಹೀಗಾಗಿ ಕೊನೆಯ ಎರಡು ಗುಂಡುಗಳನ್ನು ನಾನೊಬ್ಬನೇ ಫೈರ್ ಮಾಡಬೇಕಾಯಿತು. ತಕ್ಷಣ ನೆನಪಾದವನು ಇಸ್ರೇಲಿ ಮಾಸ್ತರ್ ಬರೂಚ್ ಕೊಹೆಮ್. ನಮ್ಮ ಕೈಗೆ ಅವನು .22 ಬೆರೆಟ್ಟಾ ಕೊಟ್ಟ ದಿನ ಇಂತಹ ಆಟಿಕೆಯಲ್ಲಿ ಅದೇನ್ ಕಿಸಿಯಕ್ಕಾಗುತ್ತೆ ಎಂಬಂತೆ ಮಾತನಾಡಿಕೊಂಡಿದ್ದೆವು. ಆದರೆ ಮಾಸ್ಟರ್ನ ಪ್ರತಿ ಮಾತು ಈಗ ಸತ್ಯವೆನ್ನಿಸಿತ್ತು. ಹತ್ತಿರದಲ್ಲಿರುವ ಮನುಷ್ಯನನ್ನ ಕೊಲ್ಲಲಿಕ್ಕೆ ಮಷಿನ್ ಗನ್ ಬೇಕಿಲ್ಲ. ಇಡುವ ಗುರಿ ಆಯಕಟ್ಟಿಗೆ ಇಡಬೇಕು. ಹಣೆ, ಕಿವಿಯ ಮೇಲುಭಾಗ, ಕುತ್ತಿಗೆ, ಎದೆಯ ಎಡ, ಹೀಗೆ. ಅಷ್ಟು ಸಲ ಗುಂಡು ಹಾರಿಸಿದ್ರೂ ದೊಡ್ಡ ಸದ್ದಾಗಿರಲಿಲ್ಲ. ಹುಸೇನಿ ತಹಬಾಬ್ ಬಾಬಾ ಕೂಡ ದೊಡ್ಡ ದನಿಯಲ್ಲಿ ಚೀರಿಕೊಂಡಿರಲಿಲ್ಲ. ಎರಡು ಅಂತಸ್ತುಗಳ ಕೆಳಗಿದ್ದ ರಿಸೆಪ್ಷನ್ನಿನ ಅರೆ ವೃದ್ಧನ ಕಿವಿಗೆ ಆ ಚಿಕ್ಕ ಆರ್ತನಾದ ಕೇಳಿಸಿತ್ತಾ? ಗೊತ್ತಿಲ್ಲ. ಅವನು ಎದ್ದು ಬರುವ ಹೊತ್ತಿಗೆ ನಾವು ಹೋಟೆಲ್ನಿಂದ ಹೊರಬಿದ್ದಿರುತ್ತೇವೆ. ನಾನು ಪ್ಯಾಂಟಿನ ಕಿಸೆಯೊಳಕ್ಕೆ ಪಿಸ್ತೂಲ್ ಇಟ್ಟುಕೊಂಡು ಮೆಟ್ಟಿಲುಗಳ ಕಡೆಗೆ ನಡೀತಾ ಇದ್ರೆ ಒಂದು ವಿಚಿತ್ರ ಸಂಭವಿಸಿತು. ವಿನಾಕಾರಣ ಸೌರವ್ ಮುಂದಕ್ಕೆ ಬಾಗಿ ಕುಕ್ಕರ್ಗಾಲಲ್ಲಿ ಕುಳಿತುಕೊಂಡ. ಹುಸೇನಿ ಸತ್ತಿರೋದನ್ನ ಖಚಿತಪಡಿಸಿಕೊಳ್ತಾ ಇದ್ದಾನಾ? ಊಹು. ಪಿಸ್ತೂಲ್ನಿಂದ ಚಿಮ್ಮಿದ್ದ ಬುಲೆಟ್ಗಳ ಖಾಲಿ ಶೆಲ್ಗಳನ್ನ ಅವನು ಆಯ್ದುಕೊಳ್ಳತೊಡಗಿದ್ದ. ಫೂಲಿಶ್. ಆ ಕೆಲಸ ನಮ್ಮದಲ್ಲ. ಆದರೆ ಎಂತಹ ಪಳಗಿದ ಹಂತಕನೂ ಹತ್ಯೆ ಮಾಡಿದ ತಕ್ಷಣ ಒಂದು ಗಲಿಬಿಲಿಗೆ ಒಳಗಾಗ್ತಾನೆ. ಮೊದಲೇ ನಿಶ್ಚಯವಾಗಿರುತ್ತದಾದರೂ ಆ ಕ್ಷಣದಲ್ಲಿ ಏನೂ ತೋಚದಂತಾಗಿ ಮತ್ತೇನೋ ಮಾಡತೊಡಗುತ್ತಾನೆ. ಅದು ನನಗೆ ಅರ್ಥವಾಗಿತ್ತು. ಸೌರವ್ಗೆ ಈಗ ಬೇಕಾಗಿರುವುದು ಒಂದು ಚಿಕ್ಕ ಕಮಾಂಡ್. ಫಾಲೋ ಮೀ, ಅಪ್ಪಣೆ ನೀಡುವ ದನಿಯಲ್ಲಿ ಹೇಳಿದ್ದೆ. ಕಾರ್ಲೋಸ್ ಮಾಥೂರ್ ನನ್ನನ್ನು ಯಾಕೆ ನಾಯಕನನ್ನಾಗಿ ಆಯ್ಕೆ ಮಾಡಿದ್ದ ಎಂಬುದು ಈಗ ಅರ್ಥವಾಗಿತ್ತು. ತಕ್ಷಣ ಎದ್ದು ನಿಂತ ಸೌರವ್ ತನ್ನ ಪಿಸ್ತೂಲ್ನನ್ನ ಕಿಸೆಯಲ್ಲಿ ಇಟ್ಟುಕೊಂಡು ನನ್ನ ಬೆನ್ನ ಹಿಂದೆಯೇ ಮೆಟ್ಟಿಲುಗಳನ್ನ ಇಳಿತಾ ಇದ್ದ. ಅವನ ಗೊಂದಲಕ್ಕೆ ತೆರೆ ಬಿದ್ದಿತ್ತು.
ಮರುಕ್ಷಣ ನಾವು ಹೋಟೆಲ್ನಿಂದ ಹೊರಬಿದ್ದಿದ್ದೆವು. ರೆಡ್ಡಿ ಕಾರು ನಿಚ್ಚಳವಾಗಿ ಕಣ್ಣಿಗೆ ಕಾಣ್ತಾ ಇತ್ತು. ಅದರೆಡೆಗೆ ನಡೆದವರು ಕಾರು ಹತ್ತಿರವಾದಂತೆಲ್ಲ ಹೆಜ್ಜೆ ಚುರುಕಾಗಿಸಿ ಕಡೆಯ 10 ಹೆಜ್ಜೆ ಆಲ್ಮೋಸ್ಟ್ ಓಡಿದ್ದೆವು. ನಾನು ಹಿಂದಿನ ಸೀಟ್ನಲ್ಲಿ ಜಮೆಯಾದೆ. ಸೌರವ್ ಮುಂದೆ ಕುಳಿತುಕೊಂಡ. ಯಾಕೆ ಯಾಕೆ ಮುಗಿಸ್ಲಿಲ್ಲ? ಏನಾಯ್ತು? ರೆಡ್ಡಿ ತಡಬಡಿಸಿ ಪ್ರಶ್ನೆ ಕೇಳಿದ್ದ. ಆಗಲೇ ನನಗೆ ಅಚ್ಚರಿಯಾದದ್ದು. ಅವನು ಕುಳಿತ ಜಾಗದಿಂದ ಕೆಲವೇ ಅಡಿಗಳ ದೂರದಲ್ಲಿ 2 ಬೆರೆಟ್ಟಾಗಳು ತೆರಪಿಲ್ಲದಂತೆ 14 ಗುಂಡು ಹಾರಿಸಿ ಆರ್ಭಟಿಸಿವೆ. ಆದರೆ ರೆಡ್ಡಿಗೆ ಕೇಳಿಸೆಯೇ ಇಲ್ಲ. ಫಿಮ್ ಫಿಮ್. ಕೆಲಸ ಆಗಿದೆ, he is finished, ನೀನು ಹೊರಡು ಅಂದೆ. ಆಗಲೇ ನಾನು ನೋಡಿದ್ದು ರೆಡ್ಡಿಯ ವೇಗ ಎಂದರೆ ಏನು ಎಂಬುದನ್ನು. ಪಲೇರ್ಮೋದ ಅತ್ಯಂತ ಗೊಂದಲಮಯ ಟ್ರಾಫಿಕ್ನಲ್ಲೂ ಅವನು ಲೀಲಾಜಾಲವಾಗಿ ಶರವೇಗದಲ್ಲಿ ಸಾಗ್ತಾ ಇದ್ದ. ಕೊಂಚ ದೂರಕ್ಕೆ ಹೋದವರಿಗೆ ರಸ್ತೆಯ ಪಕ್ಕದಲ್ಲಿ ನಿಂತಿದ್ದ ನಂಬಿ ಕಾಣಿಸ್ದ. ಅವನೊಂದು ಬೇರೆಯೇ ಕಾರು ತರಿಸಿಕೊಂಡಿದ್ದಾನೆ. ನಮ್ಮ ಬಗ್ಗೆ ಅವನಿಗೆ ಗಮನವೇ ಇಲ್ಲ. ನಮ್ಮನ್ನ ಯಾರಾದರೂ ಬೆನ್ನತ್ತಿದ್ದಾರಾ? ನಿಗಾ ಇಡೋದಷ್ಟೇ ಅವನ ಕೆಲಸ. ಏನೇನು ಗೊಂದಲವಿಲ್ಲದೆ ಆ ಕೆಲಸ ಮಾಡ್ತಾ ಇದ್ದ ನಂಬಿ. ನನಗೆ ಗೊತ್ತು, ಈ ಹೊತ್ತಿಗೆ ಭೀಷಮ್ ಹೋಟೆಲ್ ಹೊಕ್ಕಿರುತ್ತಾನೆ. ಭೀಷಮ್ the Muller. ಜರ್ಮನಿಯಲ್ಲಿ ಮ್ಯುಲ್ಲರ್ ಅಂದರೆ ಕಸ ಬಳಿಯುವವನು, ಜಾಡ್ ಮಾಲಿ. ನಾವೆಲ್ಲ ಮಾರನೆಯ ದಿನ ಮಿಲಾನ್ನಲ್ಲಿ ಸೇರಲಿದ್ದೇವೆ. ಇನ್ನು ಸಿಸಿಲಿಗೆ ಬರುವ ಪ್ರಮೇಯವೇ ಇರೋದಿಲ್ಲ. ಪಲೇರ್ಮೋದ ಸರಹದ್ದು ದಾಟಿ ಫ್ಯಾಲ್ಕೋನ್ ಟು ಬೋರ್ಸಿಲಿನೋ ಏರ್ಪೋರ್ಟಿಗೆ ಹೋಗುವ ದಾರಿಯಲ್ಲಿ ಚಿಕ್ಕದೊಂದು ನೀಲಿ ಫಿಯಟ್ ಕಾಣಿಸ್ತು. ಅದರ ಪಕ್ಕದಲ್ಲಿ ರೆಡ್ಡಿ ನಮ್ಮ ಕಾರ್ ನಿಲ್ಲಿಸ್ದ. 50ರ ಹರೆಯದ ಸೌರವ್ ಕಾರಿನಿಂದ ಇಳಿದವನೇ ನಮ್ಮ 3 ಜನರ ಬಳಿಯಿದ್ದ ಪಿಸ್ತೂಲ್ಗಳನ್ನು, ಬಾಕಿ ಉಳಿದಿದ್ದ ಕಾಡತೂಸುಗಳನ್ನು ಒಂದು ಪುಟ್ಟ ಚೀಲಕ್ಕೆ ಹಾಕಿ ಫಿಯಟ್ನ ಪಕ್ಕದಲ್ಲಿ ನಿಂತ ನೀಲಕ್ಕಾಯದ ಹುಡುಗಿ ಮ್ಯಾಕ್ರಿಯ ಕೈಗೆ ಕೊಟ್ಟಿದ್ದ. ಅವರಿಬ್ಬರೂ ಆ ಕತ್ತಲಿನಲ್ಲಿ ಪರಸ್ಪರ ಅಪ್ಪಿಕೊಂಡದ್ದು ಕಾಣಿಸಿತು. ಅದು ಕೇವಲ ಫಾರ್ಮಾಲಿಟಿ. ರೆಡ್ಡಿ ಗೇರು ಬದಲಾಯಿಸಿದ. ಸನ್ನಿವೇಶ ಬದಲಾಗ್ತಾ ಇದೆ. ಇದು ಅಂದುಕೊಂಡಷ್ಟು ಸುಲಭವಾಗಿ ಮಾಡಿ ಮುಗಿಸಬಲ್ಲ ಕೆಲಸವಲ್ಲ ಎಂಬುದು ಭಾರತದಿಂದ ಹೊರಡುವ ಮೊದಲೇ ಗೊತ್ತಾಗಿತ್ತಾದರೂ ಅಸಲು 18ರ ಪೈಕಿ ಒಂದೆರಡನ್ನಾದರೂ ಮಾಡಿ ಮುಗಿಸುತ್ತೇವಾ ಎಂಬ ಆತಂಕ ಮೊದಲನೆಯ ಹತ್ಯೆ ಆದ ಕೆಲವೇ ದಿನಗಳಿಗೆ ನಮ್ಮನ್ನು ಆವರಿಸಿಕೊಂಡಿತ್ತು. ಕೋಣೆಯಲ್ಲಿನ ಮೌನ ಅಸಹನೀಯ. ಅದು ಉಳಿದವರಿಗಿಂತ ನನಗೆ ಅಸಹನೀಯವಾಗ್ತಾ ಇತ್ತು. ಎಲ್ಲರೂ ನನ್ನೆಡೆಗೆ ನೋಡುತ್ತಿದ್ದರು. ಮುಂದೇನು?
ನಾನೇ ಉತ್ತರಿಸಬೇಕಿತ್ತು. ಏನಂತ ಉತ್ತರಿಸಲಿ? ನಮ್ಮದೊಂದು ಟೀಮ್ ಸೆಟ್ ಮಾಡಿ ಕಾರ್ಲೋಸ್ ಮಾಥುರ್ ನಿಜಕ್ಕೂ ಅಪರೂಪದ ಕೆಲಸ ಮಾಡಿದ್ದ. ನಮಗೆ ಅರಸನ ಅಂಕೆ ಇರಲಿಲ್ಲ. ಆಳು ಅನ್ನಲಿಕ್ಕೆ ಇದ್ದವರಾದರೂ ಯಾರು? ನಾವು ಸ್ವತಂತ್ರರು. ಜಮೆಯಾಗುತ್ತಿದ್ದ ಹಣವನ್ನ ನಮಗೆ ಸರಿ ಅನ್ನಿಸಿದ ರೀತಿಯಲ್ಲಿ ಖರ್ಚು ಮಾಡುತ್ತಿದ್ದೆವು. ಪ್ರತಿ ಖರ್ಚಿನ ಲೆಕ್ಕವನ್ನ ನಾನೇ ಬರೆದಿಡ್ತಾ ಇದ್ದೆ. ಇವತ್ತಿನ ಮಟ್ಟಿಗೆ ಅದನ್ನು ಯಾರಿಗೂ ಒಪ್ಪಿಸಬೇಕಿಲ್ಲ. ಕೆಲವು ಖರ್ಚುಗಳಿಗೆ ಲೆಕ್ಕ ಸಿಗೋದು ಸಾಧ್ಯವೂ ಇರಲಿಲ್ಲ. ನನಗೆ ಇಟಲಿಯ ವೆರೋನಾದಲ್ಲಿ ಬಾಲ್ಯದ ಗೆಳೆಯ ಇಂದುಶೇಖರ್ ತೋರಣಗಲ್ ಭೇಟಿಯಾಗಿದ್ದ ಎಂಬುದನ್ನೇ ನಾನು ಕಾರ್ಲೋಸ್ ಮಾಥುರ್ ಮತ್ತು ಶೇಷಾಚಾರ್ಯನಿಗೆ ತಿಳಿಸಿರಲಿಲ್ಲ. ಇನ್ನು ಅವನಿಗೆ ಕೊಟ್ಟ 1,000 ಯೂರೋಗಳಿಗೆ ಲೆಕ್ಕ ಎಲ್ಲಿಂದ ತರಲಿ? ಹಾಗೆ ಅವನಿಗೆ ಹಣ ಕೊಟ್ಟದ್ದರಿಂದ ಸುಮ್ಮನೆ ಇಟಲಿಯಲ್ಲೊಂದು ಲಿಂಕ್ ಸಿಕ್ಕಿದಂತಾಗಿತ್ತೇ ಹೊರತು ಮತ್ಯಾವ ಉಪಕಾರವೂ ಆಗಿರಲಿಲ್ಲ. ಅವನ ಪರಿಚಯದ ಬಗ್ಗೆ ನಾನು ನಮ್ಮ ಟೀಮ್ನ ಗೆಳೆಯರಿಗೂ ವಿವರ ನೀಡಿರಲಿಲ್ಲ. ಇಷ್ಟಕ್ಕೂ ಇಂದುಶೇಖರ್ ಪರಿಚಯವಾದದ್ದು ನಮ್ಮ ಟೀಮ್ನ ರಚನೆಯಾಗಿ ನಾವು ಮತ್ತೆ ಯುರೋಪ್ಗೆ ಬರೋದಕ್ಕೆ ಮುಂಚೆ ತಾನೆ. ಸಿಸಿಲಿ ದ್ವೀಪದ ಪತ್ರಿಕೆಗಳಲ್ಲಿ, ಅದರಲ್ಲೂ ಪಲೆರ್ಮೋದ ಪತ್ರಿಕೆಗಳಲ್ಲಿ ಹುಸೇನಿ ತಹಬಬ್ಬಾಬಾ ಕೊಲೆಯಾದ ಸುದ್ದಿ ಮುಖಪುಟಗಳಲ್ಲಿ ಪ್ರಕಟವಾಗಿತ್ತು. ಇಟಲಿಯ ಉಳಿದ ಪತ್ರಿಕೆಗಳಲ್ಲಿ ಅದು ಒಳಪುಟದ ಸಣ್ಣ ತುಣುಕು. ಸಿಸಿಲಿಯ ಪೊಲೀಸರು ಹುಸೇನಿಯ ಹೆಣ ಬಿದ್ದ ಕೆಲವೇ ನಿಮಿಷಗಳಿಗೆ ಆ ಹೋಟೆಲಿಗೆ ತಲುಪಿಕೊಂಡಿದ್ದರು. ಆದರೆ ಅವರಿಗೆ ತಕ್ಷಣಕ್ಕೆ ಯಾವುದೇ ಸುಳಿವು ಸಿಕ್ಕಿರಲಿಲ್ಲ. ಯಾರೋ ಒಂದಿಬ್ಬರು ಬಂದು ಪ್ರತ್ಯಕ್ಷದರ್ಶಿಗಳಂತೆ ಹೇಳಿಕೆ ನೀಡತೊಡಗಿದ್ದರು. ಅಸಲು ಪ್ರತ್ಯಕ್ಷದರ್ಶಿಗಳು ಅಂತ ಇದ್ದವರಾದರೂ ಯಾರು? ಕೊಲೆಯಾದ ಹುಸೇನಿ ತಹಬಬ್ಬಾಬನ ಕಣ್ಣ ಎದುರಿಗೆ ನಾನು ಮತ್ತು ಸೌರವ್ನ ಹೊರತಾಗಿ ಅವನ ಅಲ್ಲಾಹೂವೂ ಇರಲಿಲ್ಲ. ಸಿಸಿಲಿಯ ಪೊಲೀಸರಿಗೆ ಮತ್ತದೇ ಮಾಫಿಯಾದ ಮೇಲೆ ಕಣ್ಣು. ಗೊತ್ತಿದ್ದ ಪಾತಕಿಗಳಲ್ಲೇ ಹಂತಕರನ್ನ ಹುಡುಕತೊಡಗಿದ್ದರು. ಅರಬಸ್ತಾನದ ಶ್ರೀಮಂತನನ್ನ ಹಣಕ್ಕಾಗಿ ಕೊಲ್ಲಲಾಯಿತಾ? ಅವರ ಹುಡುಕಾಟದ ಎಳೆ ಆ ದಿಕ್ಕು ಹಿಡಿದಿತ್ತು. ಅವರವರಲ್ಲಿ ಆಡಿಕೊಂಡ ಮಾತು, ಸಂಭಾಷಣೆ ಎಲ್ಲ ಕೇಳಿಕೊಂಡೇ ಹುಸೇನಿ ಸತ್ತಿರೋದನ್ನ ಖಚಿತಪಡಿಸಿಕೊಂಡ ಭೀಷಂ ಕೊಲೆ ಮಾಡಿದ ನಾವಿಬ್ಬರೂ ಶವದ ಬಳಿ ಯಾವುದೇ ಪುರಾವೆ ಬಿಟ್ಟು ಬಂದಿಲ್ಲವೆಂಬುದನ್ನ ಖಚಿತಪಡಿಸಿಕೊಂಡೇ ಹೊರಬಿದ್ದಿದ್ದ. ತನ್ನ ಬೆರೆಟ್ಟ ಪಿಸ್ತಲ್ ಒಯ್ದು ಮ್ಯಾಕ್ರಿಗೆ ತಲುಪಿಸಿ ಪ್ರತ್ಯೇಕವಾಗಿ ಸಿಸಿಲಿಯಿಂದ ಹೊರಟು ಬಂದು ನಮ್ಮನ್ನ ಸೇರಿಕೊಂಡಿದ್ದ. ಅಪಾಯಕ್ಕೆ ಹೆದರೋದಾಗ್ಲಿ, ಮಾಡಿದ್ದನ್ನ ಹೇಳಿಕೊಳ್ಳುವ ಚಪಲಕ್ಕೆ ಬೀಳೋದಾಗ್ಲಿ ಭೀಷಮ್ನ ಸ್ವಭಾವವೂ ಅಲ್ವೇ ಅಲ್ಲ. ಅವನು ವಹಿಸುತ್ತಿದ್ದ ಎಚ್ಚರಿಕೆಗಳು ಮಾತ್ರ ಕೆಲವೊಮ್ಮೆ ಅತಿರೇಕ ಅನ್ನಿಸ್ತಾ ಇದ್ವು. ಥ್ರೆಡ್ ಬೇರ್. ಉಳಿದವರನ್ನ ಹೊರತುಪಡಿಸಿ ನಾನು ಭೀಷಮ್ ಇಬ್ಬರೇ ಕುಳಿತು 18ರ ಪಟ್ಟಿಯನ್ನ ಪದೇ ಪದೇ ಗಮನಿಸ್ತಾ ಇದ್ವಿ. ಅದೀಗ 17ಕ್ಕೆ ಇಳಿದಿತ್ತು. ಅದರಲ್ಲಿ ಎರಡು ತರಹದವರಿದ್ದಾರೆ. ಪಟ್ಟಿ ಸಿದ್ಧಪಡಿಸುವಾಗಲೇ ಕಾರ್ಲೋಸ್ ಅದನ್ನ ಗಮನಿಸಿದ್ದ. ಒಂದು ಗುಂಪಿನವರಿಗೆ ಅವನಿಟ್ಟಿದ್ದ ಹೆಸರು ಸಾಫ್ಟೀಸ್, ಇನ್ನೊಂದು ಗುಂಪು ಹಾರ್ಡ್ ಟಾರ್ಗೆಟ್ಸ್ ಅನ್ನಿಸಿಕೊಂಡವರದ್ದು.
ಮೊಹಮ್ಮದ್ ಜಕಿಯಾ, ಮೀರ್ ಮುನಾಫಾ, ಯೂಸುಫ್ ಲಖ್ವಿ, ಮೊಹಮ್ಮದ್ ಘೋರ್ ಇವರೆಲ್ಲ ಕುಖ್ಯಾತರು. ಅವರ ಫೋಟೋಗಳು ಪ್ರಕಟವಾಗಿವೆ. ರಹಸ್ಯ ಸ್ಥಳಗಳಲ್ಲಿ ಕುಳಿತು ನಾನಾ ದೇಶಗಳ ಟಿವಿಗಳಿಗೆ ಸಂದರ್ಶನಗಳನ್ನು ನೀಡ್ತಾರೆ. ಅವರಿಗೆ ಸ್ವಂತ ಬೆಂಗಾವಲು ಪಡೆಗಳಿದ್ದಾವೆ. ಖುದ್ದಾಗಿ ಹೆಗಲಿಗೆ ಬಂದೂಕು ಹಾಕಿಕೊಂಡು ತಿರುಗುತ್ತಾರೆ. ಅವರ ಬಗ್ಗೆ ಇಡೀ ಜಗತ್ತಿಗೆ ಗೊತ್ತು. ಈ ಸದ್ಯಕ್ಕೆ ಜಗತ್ತಿನ ಯಾವ ಮೂಲೆಯಲ್ಲಿದ್ದಾರೆ ಎಂಬುದು ಒಂದರ ಹೊರತು. ಅನೇಕ ಸಲ ವೇಷ ಮರೆಸ್ಕೊಳ್ತಾರೆ. ಕೇವಲ ಭಾರತದ ಭಯ ಅಲ್ಲ, ಲಷ್ಕರ್ ಇ ತೈಬಾದ ನಿರ್ದಯಿ ನಾಯಕರಿಗೆ ತಮ್ಮಷ್ಟೇ ನಿರ್ದಯಿಗಳಾದ ಅಲ್ ಖೈದಾದ ಕೆಲವು ಬಣಗಳ ನಾಯಕರ ಬಗ್ಗೆ ಭಯವಿದೆ. ಕಾಶ್ಮೀರದಲ್ಲೇ ಅವರನ್ನು ದ್ವೇಷಿಸುವ ಉಗ್ರರಿದ್ದಾರೆ. ಅವರು ಭಾರತದ ಶತ್ರುಗಳೇ. ಅಂಥವರು ಎಷ್ಟು ಜಾಗರೂಕತೆಯಿಂದ ಬದುಕ್ತಾರೆ ಅಂದ್ರೆ ಕಟ್ಟ ಕಡೆಯ ಘಳಿಗೆಯಲ್ಲಿ ತಮ್ಮ ಪ್ರಯಾಣದ ರೂಟ್ ಬದಲಾಯಿಸ್ತಾರೆ. ಒಂದು ರಾತ್ರಿ ಒಂದು ಕಡೆ ಮಲಗಿ ಕಳೆದರು ಅಂದ್ರೆ ಮತ್ತೆ ಆ ಜಾಗಕ್ಕೆ ಅವರು ಜೀವನದಲ್ಲಿ ಎಂದೂ ಹಿಂತಿರುಗೋದಿಲ್ಲ. ಕಷ್ಟ. ಅವರನ್ನ ಪತ್ತೆ ಮಾಡೋದು ನಿಜಕ್ಕೂ ಕಷ್ಟ. ಅದರಲ್ಲೂ ಮುಂಬಯಿಯ ಹತ್ಯಾಕಾಂಡ ನಡೆದು ಕೆಲವೇ ದಿನಗಳಾಗಿವೆ. ಸದ್ಯಕ್ಕೆ ಅವರು ಮುಸ್ಲಿಂ ರಾಷ್ಟ್ರಗಳ ತೆಕ್ಕೆಯಿಂದ ಹೊರಬರಲಾರರೇನೋ. ಆ ಹತ್ಯಾಕಾಂಡವನ್ನ ಭಾರತವಷ್ಟೇ ಅಲ್ಲ, ಇಡೀ ಜಗತ್ತು ಮರಿಬೇಕು. ಸ್ವತಃ ಅವರಿಗೇ ಮರೆತು ಹೋಗಬೇಕು. ಸೇಡು ತೀರಿಸಿಕೊಳ್ಳಲಿಕ್ಕೆ ಅದು ಸರಿಯಾದ ಸಮಯವೂ ಹೌದು. Revenge is a dish best served cold ಅಂದವನು ಲಾರ್ಡ್ ಬೈರನ್. ಆದರೆ ಮಾಯಿನೋ ಗಾಂಧಿಯವರಿಗೆ ಇದ್ದ ಒತ್ತಡಗಳೇ ಬೇರೆ. ನರಮೇಧಕ್ಕೆ ಜವಾಬು ಕೂಡಲೇ ಕೊಡಬೇಕು. ಸತ್ತವರ ನೆತ್ತರು ನೆಲದಲ್ಲಿ ಇಂಗಿ ಹೋಗೋದಕ್ಕೆ ಮುನ್ನ, ಮುಂಬಯಿಯ ಗಾಯ ಮರೆತು ಹೋಗುವ ಮುನ್ನ. ಹಾಗಂತ ಕೈಗೆ ಸಿಕ್ಕ ಪಾಕಿಸ್ತಾನಿಗಳನ್ನೆಲ್ಲ ಕೊಲ್ಲೋದು ಸಾಧ್ಯವಿಲ್ಲ. ಕಾಶ್ಮೀರ ಭಾರತದಿಂದ ಬೇರ್ಪಟ್ಟು ಸ್ವತಂತ್ರ ರಾಷ್ಟ್ರವಾಗಬೇಕು ಅಂತ ಮಾತನಾಡುವ ಲಕ್ಷಾಂತರ ಜನರಿದ್ದಾರೆ. ಅವರನ್ನೆಲ್ಲ ಶತ್ರುಗಳು ಅಂತ ನಿರ್ಧರಿಸೋಕ್ಕಾಗಲ್ಲ. ಅವರ ಪಾಲಿಗೆ ಅದು ಸ್ವಾತಂತ್ರ್ಯ ಹೋರಾಟ. ಅಂತಹ ಹೋರಾಟವನ್ನ ನಾವು ಮಾಡಿದ್ದೇವೆ. ಆದರೆ ಯಾವನಾದರೂ ರೈಲ್ವೆ ಸ್ಟೇಷನ್ನಿನಲ್ಲಿ ನಿಂತು ಸಿಕ್ಕ ಕಡೆಗೆ ಗುಂಡಾರಿಸ್ತಾನ? ಹೋಟೆಲ್ಗೆ ನುಗ್ಗಿ ಗ್ರೆನೇಡ್ ಸಿಡಿಸಿ ಹೆಂಗಸರನ್ನ ಮಕ್ಕಳನ್ನ ಕೊಲ್ಲುತ್ತಾನಾ? Hit him. ಕೈಯಲ್ಲಿ ಬಂದೂಕು ಹಿಡಿದು ಹತ್ಯಾಕಾಂಡ ನಡೆಸುವವನ ಹಿಂದೆ ಇನ್ನೊಂದು ಪಡೆ ಇದೆ. ಅವರೆಲ್ಲ ಪ್ರೊಫೆಸರ್ಗಳು, ಡಾಕ್ಟರ್ಗಳು, ಶಾಂತಿ ಮಂತ್ರ ಮಾತನಾಡುವ ಸಂಘಟನೆಗಳ ಮುಖಂಡರು. ಅವರು ಯುರೋಪ್ನ ಉದ್ದಗಲಕ್ಕೂ ಇದ್ದಾರೆ. ಬಹಿರಂಗವಾಗಿಯೇ ಬದುಕ್ತಾರೆ, ಮಾತನಾಡ್ತಾರೆ, ಪತ್ರಿಕೆಗಳಿಗೆ ಬರೀತಾರೆ. ನಮ್ಮದು ಕಾಶ್ಮೀರಿಗಳ ಪರವಾದ ಹೋರಾಟ ಅಂತಾರೆ. ಶಾಂತಿ ಸಂಧಾನದ ಮಾತುಕತೆಗಳಲ್ಲಿ ಪಾಲ್ಗೊಳ್ಳುತ್ತಾರೆ, ಸೆಮಿನಾರ್ಗಳಿಗೆ ಬರ್ತಾರೆ. ಅದ್ಯಾವುದೂ ತಪ್ಪಲ್ಲ. ಅದರಲ್ಲೂ ಫ್ರಾನ್ಸ್, ಇಟಲಿ, ಜರ್ಮನಿ, ಸ್ವಿಟ್ಜರ್ಲೆಂಡ್ಗಳಲ್ಲಿ ಉಗ್ರವಾದಿ ಹೋರಾಟಗಳನ್ನು ಬೆಂಬಲಿಸಿ ಮಾತಾಡಿದರೆ, ಭಾಷಣ ಮಾಡಿದರೆ, ಫಂಡ್ ಕೂಡಿಸಿಕೊಟ್ಟರೆ, ಲೇಖನ ಬರೆದರೆ ಅದು ತಪ್ಪಲ್ಲವೇ ಅಲ್ಲ. ಕೈಯಲ್ಲಿ ಬಂದೂಕು ಹಿಡಿಯೋದಿಲ್ವಲ್ಲ?
ಹಿಡಿಯದೆ ಹೋದಷ್ಟು ದಿನ ಈ ದೇಶಗಳ ಪೊಲೀಸರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹೀಗಾಗಿ ಉಗ್ರವಾದ ಅಥವಾ ಇಸ್ಲಾಮಿಕ್ ಅತಿರೇಕವಾದವನ್ನ ರಾಜಾರೋಷವಾಗಿ ಬೋರ್ಡಿನಂತೆ ತೂಗು ಹಾಕಿಕೊಂಡೇ ನಿಚ್ಚಳ ಬೆಳಕಿನಲ್ಲಿ ಬದುಕ್ತಾರೆ. ಇಸ್ಲಾಮಿಕ್ ಅತಿರೇಕವೆಂಬ ಪೈಶಾಚಿಕ ಕೂಸು ಪಡಿಮೂಡುವುದೇ ಈ ಬುದ್ಧಿಜೀವಿಗಳಲ್ಲಿ. ಇವರೇ ಕುಳಿತು ಹತ್ಯಾಕಾಂಡಗಳನ್ನು ಕರಾರುವಕ್ಕಾದ ರೀತಿಯಲ್ಲಿ ರೂಪಿಸ್ತಾರೆ. ಪಕ್ಕಾ ಟೇಬಲಿನ ಮುಂದೆ ಕುಳಿತು ಮ್ಯಾಪ್ ತಯಾರಿಸಿ ಯಾರು ಎಲ್ಲಿಂದ ಹೊರಡಬೇಕು ಮತ್ತು ಯಾವ ಆಯುಧ ಬಳಸಬೇಕು ಎಂಬುದನ್ನು ತೀರ್ಮಾನಿಸಿ ಸೈತಾನರ ಪಡೆಗಳ ಕೈಗೆ ಕೊಟ್ಟು ಬರುವವರೇ ಇವರು. ಇಂತಹದ್ದೊಂದು ಮುಖ ಇವರಿಗಿದೆ ಎಂಬುದು ಯುರೋಪ್ನ ಪೊಲೀಸರಿಗೆ ಗೊತ್ತಿರೋದಿಲ್ಲ. ಹಾಗಾಗಿಯೇ ಇವರು ರಾಜಾರೋಷದ ಬದುಕು ಬದುಕ್ತಾರೆ. ಫೋನು ಅವರದೇ ಹೆಸರಿನಲ್ಲಿ ಇರುತ್ತೆ, ಮನೆಗೆ ಬೋರ್ಡು ಹಾಕ್ಕೊಂಡಿರ್ತಾರೆ, ಲಕ್ಷಣವಾಗಿ ವಿಸಿಟಿಂಗ್ ಕಾರ್ಡು ಕೈಗೆ ಕೊಟ್ಟೆ ತಮ್ಮ ಪರಿಚಯ ಹೇಳ್ಕೊಳ್ತಾರೆ. ಕೇಳಿದರೆ ಕಿಸೆಯಲ್ಲಿನ ಪಾಸ್ಪೋರ್ಟು ತೆಗೆದುಕೊಡ್ತಾರೆ. ಅವರನ್ನ ಗುರುತಿಸೋದು ಕಷ್ಟವಲ್ಲ, ತಲುಪುವುದು ಕಷ್ಟವಲ್ಲ. ಅದಕ್ಕೆ ಅವರನ್ನ ಸಾಫ್ಟೀಸ್ ಅಂದದ್ದು. ಆದರೆ ನಾವು ಮಾಡೋದು ಹತ್ಯೆಗಳನ್ನೇ ತಾನೆ. ಹತ್ಯೆ ಸಾಫ್ಟ್ ಆಗಲು ಹೇಗೆ ಸಾಧ್ಯ? ರಹಸ್ಯವಾಗಿಯೂ ಆಗಲಾರದು. ಮಾಡುವ ತನಕ ಒಂದು ಚಡಪಡಿಕೆ ಇರುತ್ತದೆ, ಮಾಡಿದ ಮರುಕ್ಷಣ ಇನ್ನೊಂದು ತಳಮಳ. ಬಂದೂಕು ತರಿಸಿಕೊಳ್ಳುವುದರಿಂದ ಹಿಡಿದು ಕಟ್ಟಕಡೆಯ ಎಸ್ಕೇಪಿನ ತನಕ ಪ್ರತಿಯೊಂದು ನಾವೇ ಮಾಡಿಕೊಳ್ಬೇಕು. ಕಾರ್ಲೋಸ್ ಮಾಥುರ್ ಕೊಟ್ಟ ಸ್ವಾತಂತ್ರ್ಯ ಎಂತಹ ದುಬಾರಿಯಾದದ್ದು ಅಂದುಕೊಂಡೆ. ಸಿಸಿಲಿಯಲ್ಲಿ ಹುಸೇನಿ ತಹಬಾಬ್ ಬಾಬನ ಹತ್ಯೆ ಮುಗಿಸಿ ಬಂದು ಕೆಲವು ದಿನ ರೋಮ್ನ ಹೋಟೆಲ್ನಲ್ಲಿ ತಲೆಮರೆಸಿಕೊಂಡು ಕುಳಿತು ಬೇಸರವಾಗಿ ಹೋಗಿತ್ತು. ನಾನು ಮತ್ತು ಭೀಷಮ್ ಉಳಿದುಕೊಂಡದ್ದು ರೋಮ್ನ ವಿಯಾಮಾಂಟೆ ರಸ್ತೆಯ ಹೋಟೆಲ್ ಆಸ್ಕಾಟ್ನ ಎರಡು ಕೋಣೆಗಳಲ್ಲಿ. ಎಂಥ ಹೋಟ್ಲಿದು, ಒಳಗ್ ಕಾಲಿಡುತ್ತಿದ್ದ ಹಾಗೆ ರೂಮ್ ಮುಗಿದು ಹೋಗುತ್ತೆ ಎಂದು ಸಿಡುಕಿದ್ದ ಭೀಷಮ್. ಆ ಪರಿ ಸಿಗರೇಟು ಸೇದಿದರೂ ಅಲ್ಲಲ್ಲಿ ಹೊಗೆ ಕೊಡವಿ ಸಿಗರೇಟು ಹೊಸಕಿ ಗಲೀಜು ಮಾಡುವವನಲ್ಲ ಆತ. ಕೋಣೆಯಲ್ಲಿ ಸೇದಿದನೆಂದರೆ ಎರಡೂ ಕಿಟಕಿ ತೆರೆದಿಟ್ಟೇ ಸೇದುವಂತಹ ಶಿಸ್ತು. ನಾನು ಗಮನಿಸಿದ ಮತ್ತೊಂದು ಸಂಗತಿ ಅಂದರೆ, ಮೊದಲನೆಯ ಹತ್ಯೆಯ ನಂತರ ಭೀಷಮ್ ತನ್ನ ಗೆಟಪ್ ಬದಲಾಯಿಸಿದ್ದ. ಮುಖದಲ್ಲಿ ಬಿಳಿ ಗಡ್ಡ ಬೆಳೆದಿತ್ತು. ಮೊಳಕಾಲು ತಲುಪುವಷ್ಟು ಉದ್ದದ ಕೋಟ್ ಧರಿಸತೊಡಗಿದ್ದ. ಭೀಷಮ್ ಪ್ರತಿ ಹತ್ಯೆಯ ನಂತರವೂ ಹೀಗೆ ತನ್ನ ಅಪಿಯರೆನ್ಸ್ ಬದಲಾಯಿಸ್ತಾನೆ ಎಂಬ ಸಂಗತಿ ನನಗೆ ಆಗ ಗೊತ್ತಿರಲಿಲ್ಲ. ಅವನಿಗೆ ರೋಮ್ ನನಗಿಂತ ಚೆನ್ನಾಗಿ ಗೊತ್ತಿತ್ತು. ಪ್ಯಾರಿಸ್ನ ಮಟ್ಟಿಗೆ ನಂಬಿಯದ್ದು ಎತ್ತಿದ ಕೈ, ರೆಡ್ಡಿಗೆ ಆಮ್ಸ್ಟರ್ಡ್ಯಾಮ್ ಲೀಲಾಜಾಲ. ಆದರೆ ಸೌರವ್ನ ಮಟ್ಟಿಗೆ ಇಡೀ ಯುರೋಪ್ ಅಂಗೈಯ ಗೆರೆ ಅಂತಹದ್ದು. ಅವನು ಬೆಲ್ಜಿಯಂ ದೇಶವನ್ನ ವಿಶೇಷವಾಗಿ ಪಳಗಿಸಿಕೊಂಡಿದ್ದ. ಇಂತಹದ್ದು ಬೇಕು ಅಂತ ಹೇಳಿ ಕೇಳಿದಷ್ಟು ಹಣ ಕೊಡಿ, ಬೆಲ್ಜಿಯಂನಿಂದ ಯುರೋಪ್ನ ಯಾವ ಮೂಲೆಗೆ ಬೇಕಾದರೂ ಸಿಡಿಮದ್ದು, ಯಾವುದೇ ತೆರನಾದ ಬಾಂಬು ತರಿಸಿಕೊಡಬಲ್ಲೆ ಅಂತ ಇದ್ದ.
ಎಲ್ಲ ನಿಜ. ಆದರೆ ಕೆಲಸ ಮುಂದಕ್ಕೆ ಸಾಗ್ತಾ ಇಲ್ಲ. ಯಾರಿಗೂ ಟಾರ್ಗೆಟ್ಗಳ ಬಗ್ಗೆ ಖಚಿತವಾದ ಮಾಹಿತಿ ಸಿಗ್ತಾ ಇಲ್ಲ. ಎಸೆದ ಕಲ್ಲುಗಳೆಲ್ಲ ಗೋಡೆಗೆ ತಾಕಿ ನೆಲಕ್ಕೆ ಬೀಳ್ತಾ ಇದ್ದಾವೆ. ಪ್ರತಿನಿತ್ಯ ನಾವು ವಿಯಾ ಮಾಂಟ್ಬಿಲ್ಲೋ ರಸ್ತೆ ಹಾದು ಹೊರಬಿದ್ದು ಹತ್ತಿರದಲ್ಲೇ ಇದ್ದ ಸುರಂಗ ಹೊಕ್ಕು ಟೆರ್ಮಿನಿ ಎಂಬ ಟ್ಯೂಬ್ ಸ್ಟೇಷನ್ ತಲುಪಿಕೊಳ್ತಾ ಇದ್ವಿ. ಅದು ನೆಲಮಾಳಿಗೆಯ ಆಳದಲ್ಲಿದ್ದ ರೈಲ್ವೆ ನಿಲ್ದಾಣ. ಅಲ್ಲಿಂದ ಸುಮ್ಮನೆ ರೈಲು ಹತ್ತಿ ವಿಟೋರಿಯೋ ಎಂಬಲ್ಲಿಗೆ ಹೋಗಿ ಅಲ್ಲಿ ಪ್ಲಾಟ್ಫಾರ್ಮ್ನ ಕಟ್ಟಿಗೆಯ ಬೆಂಚುಗಳ ಮೇಲೆ ಕೂಡುತ್ತಿದ್ದೆವು. ಬೇಸರವಾದರೆ ನಿಲ್ದಾಣದಿಂದ ಹೊರಬಿದ್ದು ಅನತಿ ದೂರದ the Trevi fountain ಬಳಿಗೆ ಹೋಗುತ್ತಿದ್ದೆವು. ಸಂಜೆಗಳಲ್ಲಿ ಆ ಫೌಂಟೇನ್ ಸುತ್ತ ವಿಪರೀತ ಜಂಗುಳಿ. ಅಂತಹ ಜಾಗಗಳೇ ನಮ್ಮ ಐದು ಜನರ ಭೇಟಿಗೆ ಪ್ರಶಸ್ತ. ಪ್ರವಾಸಿಗರ ಮಧ್ಯೆ ಐವರು ಭಾರತೀಯರು ಓಡಾಡಿದರೆ, ಒಂದು ಕಡೆ ಕುಳಿತು ಮಾತಾಡಿದರೆ ಯಾರಿಗೂ ಅನುಮಾನ ಬರೋದಿಲ್ಲ. ಅಲ್ಲದೆ ಫೌಂಟೇನಿನ ಸುತ್ತ ಪಾಕಿಸ್ತಾನ್ ಮತ್ತು ಬಾಂಗ್ಲಾದೇಶಿ ಹುಡುಗರು ರಸ್ತೆ ಬದಿಯಲ್ಲಿ ಹಣ್ಣು, ಬೊಂಬೆ, ಚಿಕ್ಕ ಚಿಕ್ಕ ಶಿಲುಬೆ, ಲಾಕೆಟ್ನಂಥವುಗಳನ್ನು ಮಾರ್ತಾ ಇರ್ತಾರೆ. ಸಣ್ಣ ದುಡ್ಡಿಗೆ ಪಳಗಿ ಬಿಡುವ ನಿರ್ಗತಿಕ ಜನ. ಭೀಷಂ ಎಷ್ಟು ನಿರರ್ಗಳವಾಗಿ ಉರ್ದು ಮಾತನಾಡ್ತಿದ್ದನೆಂದರೆ ಅವನನ್ನು ಪಾಕಿಸ್ತಾನಿ ಅಲ್ಲ ಅನ್ನೋದಕ್ಕೆ ಸಾಧ್ಯವೇ ಇರಲಿಲ್ಲ. ರೋಮ್ನ ಬೀದಿಯಲ್ಲಿ ಕಾರಂಜಿಯ ಬದಿಯಲ್ಲಿ ಗೊಂಬೆ ಮಾರುವವರಿಗೆ ಟೆರರಿಸ್ಟ್ಗಳ ಬಗ್ಗೆ ಗೊತ್ತಿಲ್ಲದೆ ಇರಬಹುದು. ಆದರೆ ದೇಶವಲ್ಲದ ದೇಶದಲ್ಲಿ ಬೆರಳೆಣಿಕೆ ಅಷ್ಟೇ ಕಾಣಸಿಗುವ ಒಬ್ಬ ಮುಸಲ್ಮಾನ ಇನ್ನೊಬ್ಬ ಮುಸಲ್ಮಾನನನ್ನ ಅನಾಯಾಸವಾಗಿ ಸಂಧಿಸುತ್ತಾನೆ, ಪರಿಚಯ ಮಾಡ್ಕೊಳ್ತಾನೆ. ಪಾಕಿಸ್ತಾನದ ಕರಾಚಿಯ ಮುಸಲ್ಮಾನನೊಬ್ಬನಿಗೆ ರಾವಲ್ಪಿಂಡಿಯ ಮುಸ್ಲಿಂ ಹುಡುಗ ರೋಮ್ ನಗರದ ಫೌಂಟೇನ್ ಪಕ್ಕದಲ್ಲಿ ಸಿಕ್ಕರೆ, ಪರಿಚಯವಾದರೆ ಸಂತೋಷವಾಗದೆ ಇರುತ್ತದೆಯೇ? ಟೆರರಿಸ್ಟ್ ಕೂಡ ಮನುಷ್ಯನೇ ತಾನೆ. ಆದರೆ ನಮಗೆ ಜಫರ್ ಜರ್ದಾರಿಯ ಹೆಸರು ಕಿವಿಗೆ ಬಿದ್ದದ್ದು ರೋಮ್ನ ಫೌಂಟೇನಿನ ಪಕ್ಕದಲ್ಲಲ್ಲ. ನಾವಿದ್ದ ವಿಯಾಮಾಂಟೆ ರಸ್ತೆಯಲ್ಲೇ ಆಸ್ಕಾಟ್ ಹೋಟೆಲ್ನಿಂದ 10 ಹೆಜ್ಜೆ ದೂರದಲ್ಲಿರುವ ಢಾಕಾ ಎಂಬ ಹೋಟೆಲ್ಲಿನ ಟೇಬಲಿನ ಮುಂದೆ. ನಾವು ಐದು ಜನ ಅದೆಷ್ಟರ ಮಟ್ಟಿಗೆ ಯುರೋಪಿಯನ್ ಬದುಕಿಗೆ ಒಗ್ಗಿಕೊಂಡು ಬಿಟ್ಟಿದ್ವಿ ಅಂದರೆ ಅಪ್ಪಿ ತಪ್ಪಿ ಕೂಡ ಇಂಡಿಯನ್ ರೆಸ್ಟೋರೆಂಟ್ ಹುಡುಕಿಕೊಂಡು ಹೋಗ್ತಾ ಇರಲಿಲ್ಲ. ಅಲ್ಲದೆ ಯುರೋಪ್ನಲ್ಲಿ ಇಂಡಿಯನ್ ರೆಸ್ಟೋರೆಂಟ್ಗಳನ್ನು ನಡೆಸುವವರೇ ಪಾಕಿಸ್ತಾನಿಗಳು ಮತ್ತು ಬಾಂಗ್ಲಾದೇಶಿಯರು. ನಮಗೆ ಯುರೋಪ್ನ ಬ್ರೆಡ್, ಬೇಕನ್, ಹ್ಯಾಮ್, ಟರ್ಕಿ ಎಲ್ಲವೂ ಅಭ್ಯಾಸವಾಗಿ ಹೋಗಿದ್ದವು. ಆದರೂ ಒಮ್ಮೊಮ್ಮೆ ನಾಲಿಗೆಯ ಆಳದಲ್ಲಿನ ಗ್ರಂಥಿಗಳಿಗೆ ಉಪ್ಪಿನಕಾಯಿ, ಮಸಾಲೆ, ಹಪ್ಪಳ ನೆನಪಾಗ್ಬಿಡ್ತಾ ಇದ್ವಲ್ಲ, ಇಂಡಿಯನ್ ರೆಸ್ಟೋರೆಂಟ್ ಹೊಕ್ಕು ಕುಳಿತು ಬಿಡ್ತಾ ಇದ್ದೆವು. ನನಗಿಂತ ಹೆಚ್ಚಾಗಿ ಭೀಷಂ ಅದನ್ನು ಇಷ್ಟಪಡ್ತಾ ಇದ್ದ. ಆದರೆ ಬಾಂಗ್ಲಾದ ಮಧ್ಯವಯಸ್ಕ ಹೋಟೆಲ್ ಮಾಲೀಕನ ಬಾಯಿಂದ ಜಫರ್ ಜರ್ದಾರಿಯ ಹೆಸರನ್ನ ಮೊದಲು ಹೊರಡಿಸಿದವನು ರೆಡ್ಡಿ.
ಈ ಶುಕ್ರವಾರ ಬರ್ತಾ ಇದ್ದಾರೆ. ಪೂರ್ತಿ 2 ವಾರ ಇಲ್ಲೇ ರೋಮಾದಲ್ಲಿರ್ತಾರೆ. ಅವನು ಒಂದೇ ಒಂದು ಭಾಷಣ ಕೇಳಬೇಕು ನೀವು, ರಕ್ತ ಕುದ್ದು ಹೋಗುತ್ತೆ. ಹರಾಮ್ಕೋರರ ಮೇಲೆ ಕಾರ್ಗಿಲ್ನಲ್ಲಿ ನಮ್ಮ ಮುಜಾಹಿದ್ದೀನರು ಯುದ್ಧ ಮಾಡಿದ್ರಲ್ಲ, ಆಗ ರೋಮಾಕ್ ಬಂದಿದ್ದರು ಜಫರ್ ಜರ್ದಾರಿ. ಏನ್ ಮಾತು, ಅದೆಂಥ ಮಾತು ಅಲ್ಲಾ! ರೋಮಾದಲ್ಲಿನ ಮುಸಲ್ಮಾನರು ಕೈ ಬಿಚ್ಚಿಕೊಟ್ಟಿದ್ರು ಫಂಡು, ತೆಕ್ಕೆ ತೆಕ್ಕೆ ಅಂದಿದ್ದ ಢಾಕಾದ ಹೋಟೆಲ್ ಮಾಲೀಕ. ಅವನು ಶುದ್ಧ ಬಾಂಗ್ಲಾದೇಶಿ. ಪಾಕಿಸ್ತಾನದ ದುರಾಡಳಿತ ಮಿತಿಮೀರಿ ಬಾಂಗ್ಲಾ ಯುವಕರು ಅದರ ವಿರುದ್ಧ ತಿರುಗಿಬಿದ್ದು ರಕ್ತಪಾತ ಆರಂಭವಾದಾಗ ಅಂದಿನ ಈಸ್ಟ್ ಪಾಕಿಸ್ತಾನ್ ಬಿಟ್ಟು ಓಡಿ ಬಂದು ರೋಮಾದಲ್ಲಿ ನೆಲೆಗೊಂಡ ಮುಸಲ್ಮಾನ. ಇಂಗ್ಲಿಷರು ಇದನ್ನ ರೋಮ್ ಅಂತಾರೆ, ಆದರೆ ಇಟಲಿಯನ್ನರು ರೋಮಾ ಅಂತಲೇ ಅನ್ನೋದು. ಅಸಲಿಗೆ ಬಾಂಗ್ಲಾದೇಶ್ ಎಂಬ ರಾಷ್ಟ್ರ ಹುಟ್ಟಿದದೇ ಭಾರತದ ನೆರವಿನಿಂದ, ಅದರಲ್ಲೂ ಇಂದಿರಾಜಿ ಅವರ ಕೃಪೆಯಿಂದ. ಅನಾಮತ್ತು 1 ಲಕ್ಷ ಪಾಕಿಸ್ತಾನಿ ಸೈನಿಕರನ್ನ ಬಂದೂಕು ಚೆಲ್ಲಿ ಕೊಟ್ಟು ಮೊಳಕಾಲೂರಿ ನೆಲದ ಮೇಲೆ ಡೊಗ್ಗಿ ಕೂರುವಂತೆ ಮಾಡಿದ ದುರ್ಗೆ ಇಂದಿರಾಜಿ. ಇವನಿಗೆ ಎಲ್ಲ ಗೊತ್ತು, ಆದರೆ ಇವತ್ತು ಭಾರತೀಯರನ್ನ ಹರಾಮ್ಕೋರರು ಅಂತಾನೆ. ಧರ್ಮ ಭ್ರಾಂತಿಯ ಕಾಯಿಲೆ ಎಲ್ಲಿಂದ ಎಲ್ಲಿಗೆ ಹರಡಿದೆ. ಹರಡಿಸಿದ್ದು ಇವರೇ, ಜಫರ್ ಜರ್ದಾರಿ ಅಂತವರು. ಮುಂದೆ ಏನಾಯ್ತು ಕೇಳೋಣ.